ನಮಸ್ಕಾರ, ಎಜುನೇಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ನೇ ಸಾಲಿನ ಕರ್ನಾಟಕ TET ಅಧಿಸೂಚನೆ ಇನ್ನೇನು ಕೆಲ ದಿನಗಳಲ್ಲಿ ಹೊರಬರಲಿದೆ. ಇದೇ ಸಂದರ್ಭದಲ್ಲಿ 2025ರಲ್ಲಿ ಕರ್ನಾಟಕ TETಗೆ ಹಾಜರಾಗಬೇಕು ಅಥವಾ ಕರ್ನಾಟಕ TET ಪರೀಕ್ಷೆಯನ್ನು ಎದುರಿಸಿ ಅರ್ಹತೆ ಪಡೆಯಬೇಕು ಅನ್ನುವಂತಹ ಆಕಾಂಕ್ಷೆಗಳ ಸಲುವಾಗಿ ಒಂದಿಷ್ಟು ಸರಣಿ ವಿಡಿಯೋಗಳನ್ನು ನಿಮಗೆ ತಲುಪಿಸುವ ಪ್ರಯತ್ನದ ಭಾಗವಾಗಿ ಮೊದಲ ವಿಡಿಯೋದಲ್ಲಿ ಇಂಗ್ಲಿಷ್ನಲ್ಲಿ ಉತ್ತಮ ಅಂಕಗಳನ್ನು ಪಡೆಯೋದು ಹೇಗೆ, ಇಂಗ್ಲಿಷ್ ಸಿಲೆಬಸ್ ಏನಿದೆ, ಯಾವ ರೆಫರೆನ್ಸ್ ಪುಸ್ತಕಗಳನ್ನು ನಾವು ಬಳಕೆ ಮಾಡಬೇಕಾಗತ್ತೆ, ಯಾವ ಥರದ ಪ್ರಶ್ನೆಗಳನ್ನು ಕೇಳಲಾಗುತ್ತೆ, 30ಕ್ಕೆ ಕನಿಷ್ಠ ಎಷ್ಟು ಅಂಕಗಳನ್ನು ಪಡ್ಕೊಂಡ್ರೆ ನಮಗೆ ಓವರ್ ಆಲ್ ಆಗಿ ಅರ್ಹತೆ ಪಡೆಯೋದಕ್ಕೆ ಸಹಕಾರಿಯಾಗುತ್ತೆ ಅನ್ನುವಂಥ ಒಂದಿಷ್ಟು ವಿಚಾರಗಳನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾವು ಕರ್ನಾಟಕ TETಯಲ್ಲಿ ಇಂಗ್ಲಿಷ್ ಅನ್ನ ಒಂದು ಭಾಷೆಯನ್ನಾಗಿ ತೆಗೆದುಕೊಂಡು ನಾವು ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇದೆ. ಇಲ್ಲಿ ನೀವು ಭಾಷೆ 1 ಇಂಗ್ಲಿಷ್ ಅನ್ನಾದ್ರೂ ತಗೊಳ್ಬಹುದು, ಭಾಷೆ 2 ಇಂಗ್ಲಿಷ್ ಆಗಿ ತಗೋಬಹುದು, ಲ್ಯಾಂಗ್ವೇಜ್ 1 ಇಂಗ್ಲಿಷ್ ಆಗಿ ತಗೋಬಹುದು ಅಥವಾ ಲ್ಯಾಂಗ್ವೇಜ್ 2 ಆಗಿ ಇಂಗ್ಲಿಷ್ ಅನ್ನಾದ್ರೂ ತಗೋಬಹುದು. ಅಂದ್ರೆ ಕನ್ನಡವನ್ನ ಲ್ಯಾಂಗ್ವೇಜ್ 1 ತಗೊಂಡ್ರೆ ನೀವು ಇಂಗ್ಲಿಷ್ ಅನ್ನ ಲ್ಯಾಂಗ್ವೇಜ್ 2 ತಗೋಬೇಕಾಗತ್ತೆ, ಇಂಗ್ಲಿಷ್ ಅನ್ನ ಲ್ಯಾಂಗ್ವೇಜ್ 1 ತಗೊಂಡ್ರೆ ಕನ್ನಡವನ್ನ ಲ್ಯಾಂಗ್ವೇಜ್ 2 ಅಂತ ತಗೋಬೇಕಾಗತ್ತೆ. ಅಂಡ್ ನೆನಪಿರ್ಲಿ, ನಿಮಗೆ ಎರಡೂ ಲ್ಯಾಂಗ್ವೇಜ್ಗಳನ್ನ ಒಂದೇ ತಗೊಳ್ಳೋದಕ್ಕೆ ಬರೋದಿಲ್ಲ. ಅಂದ್ರೆ ಲ್ಯಾಂಗ್ವೇಜ್ 1 ಇಂಗ್ಲಿಷು, ಲ್ಯಾಂಗ್ವೇಜ್ 2 ಕೂಡ ಇಂಗ್ಲಿಷನ್ನ ತಗೊಳ್ಳಿಕ್ಕೆ ಬರೋದಿಲ್ಲ. ಮೋರ್ ಓವರ್ ನೀವು ಇಂಗ್ಲಿಷನ್ನ ಮೊದಲ ಅಥವಾ ದ್ವಿತೀಯ ಭಾಷೆಯಾಗಿ ತಗೊಂಡು ಇನ್ನೊಂದು ಕಡೆ ಕನ್ನಡವನ್ನ ತಗೊಳ್ಳೋದಕ್ಕೆ ಅವಕಾಶ ಇದೆ, ಅಥವಾ ನಿಮ್ಮಿಷ್ಟದ ಬೇರೆ ಭಾಷೆಯನ್ನ ತಗೊಳ್ಳೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇದೆ. ಸೊ ಕರ್ನಾಟಕ TET ನಲ್ಲಿ ಇಂಗ್ಲಿಷ್ ಭಾಷೆ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುವಂತ ಒಂದು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಇದು. ಯಾಕೆ ಅಂತಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ಗಳಲ್ಲಿ ನಾವು ಉತ್ತಮ ಅಂಕಗಳನ್ನು ಪಡ್ಕೊಂಡ್ವಿ ಅಂತಂದ್ರೆ ನಾವು ಸೈಕಾಲಜಿ ಮತ್ತು ನಮ್ಮ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಸೋಷಿಯಲ್ ಸೈನ್ಸ್ ಅಥವಾ ಸೈನ್ಸ್ ಮ್ಯಾಥ್ಸ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಅಂಕಗಳನ್ನು ಪಡ್ಕೊಂಡ್ರೂ ಕೂಡ ನಾವು ಅರ್ಹತೆ ಪಡೆಯುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಹಂಗಿದ್ದಾಗ ಸಿಲೆಬಸ್ನಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ನೋ ಅಷ್ಟೇ ಇಂಪಾರ್ಟೆಂಟು ಇಲ್ಲಿ ಅಂಕಗಳನ್ನು ಕಳ್ಕೊಳ್ಳದೆ ಇರುವಂತೆ ನಾವು ಪ್ಲಾನ್ ಮಾಡೋದು, ಸ್ಟ್ರಾಟಜಿ ರೆಡಿ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದ್ಮೇಲೆ ನಿಮ್ಗೆ ಗೊತ್ತಿದೆ, ನೀವು ತುಂಬಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಈಗಾಗಲೇ ಬರೆದಿರಬಹುದು. ಸೊ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇರುವಂತೆ ಇಲ್ಲೂ ಕೂಡ ಒಂದು ಕಾಂಪ್ರಹೆನ್ಷನ್ ಪ್ಯಾಸೇಜ್ ಅನ್ನ ಕೊಡ್ತಾರೆ. ಒಂದು ಗದ್ಯ ಅಥವಾ ಪದ್ಯ ಭಾಗವನ್ನು ಕೊಟ್ಟು ಆ ಗದ್ಯ ಪದ್ಯ ಭಾಗವನ್ನು ಓದಿದ ನಂತರ ಅದೇ ಗದ್ಯ ಅಥವಾ ಪದ್ಯದ ಆಧಾರದ ಮೇಲೆ ಕೆಲವು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕು. ಉದಾಹರಣೆಗೆ ಯಾವುದೋ ಒಂದು ಸ್ಟೋರಿ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅದು ಮಹಾತ್ಮ ಗಾಂಧಿ ಸ್ಟೋರಿನೋ ಅಥವಾ ಇನ್ನು ಯಾವುದೋ ರೆವಲ್ಯೂಷನ್ ಸ್ಟೋರಿನೋ ಅಥವಾ ನೆಪೋಲಿಯನ್ ಬೋನಾಪಾರ್ಟ್ ಸ್ಟೋರಿನೋ ಯಾವುದೋ ಒಂದು ಸ್ಟೋರಿಯನ್ನು ಕೊಡ್ತಾರೆ. ಆ ಒಂದು ಸ್ಟೋರಿ 12ರಿಂದ 15 ಲೈನ್ ಒಳಗೆ ಇರುವಂಥ ಒಂದು ಸ್ಟೋರಿಯನ್ನು ಓದಿ ನಂತರ ಅದೇ ಸ್ಟೋರಿನಲ್ಲೇ ಕವರ್ ಆಗಿರುವಂಥ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗತ್ತೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಂಕಗಳನ್ನು ಕಳ್ಕೊಳ್ಳೋ ಹಂಗಿಲ್ಲ. ಇನ್ ಕೇಸ್ ನಾವಿಲ್ಲೇನಾದರೂ ಅಂಕಗಳನ್ನು ಕಳ್ಕೊಂಡ್ವಿ ಅಂತಂದ್ರೆ ನಮ್ಮ ಸ್ಕೋರ್ಗೆ ಇದು ಹೊಡೆತ ಕೊಡುತ್ತೆ ನೇರವಾಗಿ. Because easy ಇರುವಂಥ ಕಡೆಯಲ್ಲಿ ನಾವು ಅಂಕಗಳನ್ನು ಸುಲಭವಾಗಿ ತಕ್ಕೊಳ್ಳೋದಕ್ಕೆ ನಮ್ಗೆ ಏನು ಅವಕಾಶ ಬೇಕು ಅದನ್ನು ನಾವು ಮಾಡಿಕೊಳ್ಳೇಬೇಕು. ಸೊ ಈ ಪ್ಯಾಸೇಜ್ ಅಥವಾ ಕಾಂಪ್ರಹೆನ್ಷನ್ ರೀಡಿಂಗ್ನಲ್ಲಿ ನಾವು ಎಷ್ಟು ಅಂಕಗಳಿರುತ್ತೆ, 4, 6, 8, ಸೊ ಆ ಒಂದು ಮ್ಯಾಕ್ಸಿಮಮ್ ಅಂಕಗಳನ್ನು ಇಲ್ಲಿ ಗ್ರ್ಯಾಬ್ ಮಾಡಲೇಬೇಕು. ಅಂದರೆ ಮಾತ್ರ ಇದು ನಮ್ಮ ಓವರ್ ಆಲ್ ಸ್ಕೋರ್ಗೆ ಇದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇನ್ನೊಂದು ನೆನಪಿರಲಿ ನಿಮಗೆ, ಈ ಲ್ಯಾಂಗ್ವೇಜ್ 1 ಅಥವಾ ಲ್ಯಾಂಗ್ವೇಜ್ 2 ನಾವು ಇಂಗ್ಲೀಷ್ ತಗೊಂತೀವಲ್ಲ, ಇದರಲ್ಲಿ ನಮ್ಮ ಟಾರ್ಗೆಟ್ ಎಷ್ಟಿರಬೇಕು ಅಂತಂದರೆ ಬೋತ್ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2, ಕನ್ನಡ ಏನಾದರೂ ತಗೊಳ್ಳಿ, ಇಂಗ್ಲೀಷ್ ಆದರೂ ತಗೊಳ್ಳಿ, ಈ ಎರಡೂ ಲ್ಯಾಂಗ್ವೇಜ್ಗಳ ಪೈಕಿ ಟೋಟಲ್ ನಾವು 60 ಮಾರ್ಕ್ಸ್ ಇರುತ್ತೆ. ಲ್ಯಾಂಗ್ವೇಜ್ 1 30ಕ್ಕೆ, ಲ್ಯಾಂಗ್ವೇಜ್ 2 30ಕ್ಕೆ, ಕನಿಷ್ಠ 50 ಅಂಕಗಳ ಟಾರ್ಗೆಟನ್ನು ನಾವು ಇಲ್ಲಿ ಇಟ್ಕೊಳ್ಳೇಬೇಕು. 25 25 ಅಂಕಗಳು ಒಂದೊಂದು ಲ್ಯಾಂಗ್ವೇಜ್ನಿಂದ ಬರಬೇಕು. ಸೊ ಆ 25 ನೀವು ಅಂಕಗಳನ್ನು ತಗೊಳ್ಬೇಕು ಅಂತಂದರೆ ಕನಿಷ್ಠ ಪಕ್ಷ ಈ ಎಲ್ಲ ಪ್ಯಾಸೇಜ್ ಇರಬಹುದು ಅಥವಾ ಟೆನ್ಸ್ಗಳಿರಬಹುದು, ಈ ಆರ್ಟಿಕಲ್ಸ್ ಇರಬಹುದು, ಅಥವಾ ಆಕ್ಟಿವ್ ಪ್ಯಾಸಿವ್ ವಾಯ್ಸ್ ಇರಬಹುದು, ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಇರುವಂಥದ್ದು ಇರಬಹುದು, ಅಥವಾ ಈ ಪಾರ್ಟ್ಸ್ ಆಫ್ ಸ್ಪೀಚ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ಬೋದು, ಅಥವಾ ರೀಅರೇಂಜ್ the sentence ಇರಬಹುದು, ಅಥವಾ ಈ ಯಾವುದೇ ಇಂಗ್ಲಿಷ್ ಗ್ರಾಮರ್ನ ಟಾಪಿಕ್ ಅನ್ನ ನಾವು ವಿವರವಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಅಂದಾಗ ಮಾತ್ರ ನಾವಿಲ್ಲಿ ಉತ್ತಮ ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯ. ಬಟ್ ಕಾಂಪ್ರಹೆನ್ಷನ್ ಪ್ಯಾಸೇಜ್ ಒಂದಿಷ್ಟು ಪ್ರಾಕ್ಟೀಸ್ ಪ್ಯಾಸೇಜ್ಗಳನ್ನು ಕೂಡ ನಂತರದಲ್ಲಿ ಕೊಡ್ತೀನಿ. ಸೊ ನೀವು ಈಗಾಗಲೇ ನಮ್ಮ Edu Needs Academy ವತಿಯಿಂದ ನಡೆಯುವಂತಹ ಟೆಸ್ಟ್ ಸೀರೀಸ್ಗಳನ್ನು ಅಟೆಂಡ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ನಾವು ಕ್ಲಾಸಸ್ಗಳನ್ನು ಕೂಡ ಆರಂಭ ಮಾಡಿದ್ದೀವಿ. ಕ್ಲಾಸಸ್ಗಳಲ್ಲೂ ಕೂಡ ನಾವು ಡಿಸ್ಕಷನ್ಸ್ಗಳನ್ನು ಮಾಡ್ತಾ ಇರ್ತೀವಿ. ಜೊತೆಗೆ ಟೆಸ್ಟ್ ಸೀರೀಸ್ನಲ್ಲೂ ಕೂಡ ನಾವು ಪ್ರಶ್ನೆಗಳನ್ನು ಆಡ್ ಮಾಡಿದ್ದೀವಿ. 2025ರ TETನ ಆನ್ಲೈನ್ ಮಾಡ್ತೀವಿ ಅನ್ನೋದಕ್ಕೆ ನಾವು ನಿಮಗೊಂದು ಆನ್ಲೈನ್ ಎಕ್ಸಾಮ್ ಹೆಂಗೆ ನಡೆಯುತ್ತೆ, ಹೆಂಗೆ ನೀವು ಅದನ್ನು ಫೇಸ್ ಮಾಡಬೇಕು, ಹೆಂಗೆ ಪ್ರಶ್ನೆಗಳಿರ್ತವೆ, ಹೆಂಗೆ ಉತ್ತರಗಳನ್ನು ಕೊಡಬೇಕಾಗುತ್ತೆ ಅನ್ನುವಂಥ ಒಂದು ಕಂಪ್ಲೀಟ್ ಚಿತ್ರಣವನ್ನು ಕೊಡೋದಕ್ಕಾಗಿ Edu Needs Academy ಆ್ಯಪ್ನಲ್ಲಿ ಆನ್ಲೈನ್ ಮಾಡೆಲ್ ಎಕ್ಸಾಮ್ಗಳನ್ನು ನಡೆಸ್ತಾ ಇದ್ದೀವಿ. ಅದನ್ನು ನೀವು ಅಟೆಂಡ್ ಮಾಡಿದ್ರೆ ನಿಮ್ಗೆ ಐಡಿಯಾ ಇರುತ್ತೆ. ಪೇಪರ್ 2ಗೆ ಸಂಬಂಧಪಟ್ಟಂತೆ ನಾವು ಎಲ್ಲ ಸಿಲೆಬಸ್ಗಳನ್ನು ಲ್ಯಾಂಗ್ವೇಜ್ 1, 2, ಸೈಕಾಲಜಿ, ನಿಮ್ಮ ಕೋರ್ಸ್ ಸಬ್ಜೆಕ್ಟ್ ಎಲ್ಲವುಗಳನ್ನು ಕೂಡ ಕವರ್ ಮಾಡಿದ್ದೀವಿ. ಸೊ ಅದೇ ಥರ ನಾನು ನಿಮಗೆ ಕೆಲವೊಂದು ಪ್ರಾಕ್ಟೀಸ್ ಪ್ಯಾಸೇಜ್ಗಳನ್ನು ಕೂಡ ಕೊಡ್ತೀನಿ, ಅದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ಈ ಪ್ಯಾಸೇಜ್ಗಳು ಪ್ರೋಸ್, ಡ್ರಾಮಾ ಅಥವಾ ಪೋಯೆಟ್ರಿ ಯಾವುದೇ ಒಂದು ಮಾದರಿಯಿಂದ ಅದು ಬರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ಈ ಕೆಲವೊಂದಿಷ್ಟು ಪೆಡಾಗಜಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಇಲ್ಲಿ ತುಂಬಾ ಮುಖ್ಯವಾಗಿ ಬರ್ತವೆ. ಅಂದ್ರೆ ಇಂಗ್ಲೀಷನ್ನು ನಾವು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕಲಿಸುವಂಥದ್ದು ಇರ್ಬೋದು, ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಫಂಕ್ಷನ್ಗೆ ಸಂಬಂಧಪಟ್ಟಂತೆ ಇರಬಹುದು. LSRW skills ಅಂತ ಕರಿತೀವಿ ನಾವು, listening, speaking, reading and writing skills ಅನ್ನ ಹೆಂಗೆ ನಾವು ಮಕ್ಕಳಲ್ಲಿ ಎನ್ಹ್ಯಾನ್ಸ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. ಹಾಗೆ ಲರ್ನಿಂಗ್ ಆ್ಯಂಡ್ ಅಕ್ವಿಸೇಷನ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಹಾಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗ್ ಸ್ಕಿಲ್ಸ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ರೆಮಿಡಿಯಲ್ ಟೀಚಿಂಗ್ ಇರ್ಬೋದು. ಇವುಗಳನ್ನು ಹೊರತುಪಡಿಸಿ ಆಯ್ದ ಇಂಗ್ಲೀಷ್ನ ಗ್ರಾಮರ್ ಟಾಪಿಕ್ಸ್ ಮೇಲೆ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಉದಾಹರಣೆಗೆ ನಮಗೆ ಆರ್ಟಿಕಲ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಆರ್ಟಿಕಲ್ಸ್ ಅಂತಂದ್ರೆ ಅವು a and the. So definite ಮತ್ತು ಇಂಡೆಫಿನೆಟ್ ಆರ್ಟಿಕಲ್ ಅನ್ನುವಂಥ ಎರಡು ಕೆಟಗರಿಗಳನ್ನು ನಾವು ಆರ್ಟಿಕಲ್ಸ್ನಲ್ಲಿ ನೋಡ್ತೀವಿ. ಯಾವ ಆಧಾರದ ಮೇಲೆ ನಾವು ಈ ಆರ್ಟಿಕಲ್ಸ್ಗಳನ್ನು ಕೆಟಗರೈಸ್ ಮಾಡ್ತೀವಿ ಅಂದರೆ ಎ ಮತ್ತು ಆನ್ ಅನ್ನು ನಾವು ಇಂಡೆಫಿನೆಟ್ ಆರ್ಟಿಕಲ್ಸ್ ಅಂತ ಕರಿತೀವಿ. ಎ ಅನ್ನು ನಾವು ಕಾನ್ಸನೆಂಟ್ ಸೌಂಡ್ ಜೊತೆಗೆ ಬಳಕೆ ಮಾಡಿದರೆ ಆನ್ ಅನ್ನು ನಾವು ಓವೆಲ್ ಸೌಂಡ್ ಜೊತೆಗೆ ಬಳಕೆ ಮಾಡ್ತೀವಿ. ಸೊ the ಅನ್ನೋದು ನಮ್ಮದು ಡೆಫಿನೆಟ್ ಆರ್ಟಿಕಲ್ ಆಗುತ್ತೆ. ಅದನ್ನು ನಾವು ಯೂನಿವರ್ಸಲ್ ಟ್ರೂತ್ಸ್ ಇರಬಹುದು, ಅಥವಾ ಈ ಹೋಲಿ ಬುಕ್ಸ್ ಇರುವಂಥದ್ದು, ಅಥವಾ ಈ ಯಾವುದು ಡೆಫಿನೆಟ್ ಆಗಿ ವಸ್ತು ಇರುತ್ತೆ ಆ ಡೆಫಿನೆಟ್ ಥಿಂಗ್ಸ್ಗಳಿಗೆ ನಾವು ದ ಅನ್ನು ಯೂಸ್ ಮಾಡ್ತೀವಿ.
ನಾನಿಲ್ಲಿ ನಿಮಗೊಂದು ಪ್ರಶ್ನೆಯನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. He is dash MLA, ಇದು ಒಂದು ಪ್ರಶ್ನೆ ಬಂದಿದೆ ಅಂತ ಅನ್ಕೊಳ್ಳಿ. ಈ ಪ್ರಶ್ನೆ ನಮಗೆ 2025ರಲ್ಲಿ ಕೇಳಿದ್ರು ಅಂತಂದ್ರೆ ಇದಕ್ಕೆ ಸುಟೇಬಲ್ ಆದಂತಹ ಆರ್ಟಿಕಲ್ ಯಾವುದು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರಶ್ನೆ ಏನು ಅಂದ್ರೆ he is dash MLA. ಅದರ ಜೊತೆಗೆ ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ನೌನ್ ಇರ್ಬೋದು, ಪ್ರನೌನ್ ಇರ್ಬೋದು, ವರ್ಬ್ ಇರ್ಬೋದು, ಅಡ್ಜೆಕ್ಟಿವ್ ಇರ್ಬೋದು. ಸೊ ಈ ತರದ ಕಾನ್ಸೆಪ್ಟ್ಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಅಂಡ್ ವೆರಿ ಇಂಪಾರ್ಟೆಂಟ್ ಟೆನ್ಸ್ಗಳ ಮೇಲೆ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಸೊ ಅದರ ಜೊತೆಗೆ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ಪ್ರಶ್ನೆಗಳನ್ನ ಖಂಡಿತವಾಗಿಯೂ ಕೇಳ್ತಾರೆ. ಸೊ ಈ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ಪ್ರಶ್ನೆಗಳು ಪ್ರತಿ ವರ್ಷ ಕೂಡ ನಮಗೆ ರಿಪೀಟ್ ಆಗುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ನಿಮಗೆ ಬರುವಂಥ ಪ್ರಶ್ನೆಗಳು ಅಂತಂದ್ರೆ ಕೆಲವೊಂದು ಗ್ರಾಮರ್ ಟಾಪಿಕ್ಗಳು ಡಿಕ್ಷನರಿ ವರ್ಡ್ ಅನ್ನ ರೀಆರ್ಡರ್ ಮಾಡುವಂಥದ್ದು ಇರಬಹುದು, ಅಥವಾ ಸೆಂಟೆನ್ಸ್ ಅನ್ನ ಒಂದು ಪ್ರಾಪರ್ ಆಗಿ ಇದರಲ್ಲಿ ಮಿಸ್ಟೇಕ್ ಎಲ್ಲಿದೆ ಅನ್ನೋದನ್ನ ಎರರ್ ಐಡೆಂಟಿಫಿಕೇಶನ್ಗೆ ಕೊಡುವಂಥದ್ದು ಇರಬಹುದು, ಅಥವಾ ರೀಅರೇಂಜ್ ಮಾಡಿ ನಾವೊಂದು ಮೀನಿಂಗ್ಫುಲ್ ಸೆಂಟೆನ್ಸ್ ಅನ್ನ ಮಾಡುವಂಥದ್ದು ಇರಬಹುದು. ಈ ತರದ ಬೇರೆ ಬೇರೆ ಗ್ರಾಮರ್ ಕಾನ್ಸೆಪ್ಟ್ ಮೇಲೆ ನಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆದ್ಮೇಲೆ ಒಂದು ಗೊತ್ತಿರಬೇಕಾಗುತ್ತೆ ನಿಮಗೆ ಇಲ್ಲಿ ಏನು ಅಂತಂದ್ರೆ, ಇಂಗ್ಲೀಷನ್ನು ನಾವು ಓದೋದಕ್ಕಿಂತ ಪ್ರಾಕ್ಟೀಸ್ ಮಾಡಿದ್ರೆ ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ. ಸೊ ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ಉತ್ತಮ ಅಂಕಗಳು ಬರ್ತವೆ. ಸೊ ಈ ಗ್ರಾಮರ್ ಟಾಪಿಕ್ಸ್ ಆಧಾರದ ಮೇಲೆ ನಾನು ನಿಮಗೆ ಒಂದು ಫ್ಲೋ ಚಾರ್ಟ್ ಅನ್ನು ಕೂಡ ಖಂಡಿತವಾಗಿಯೂ ಪ್ರೊವೈಡ್ ಮಾಡ್ತೀನಿ. ಸೊ ಆ ಫ್ಲೋ ಚಾರ್ಟ್ನ ಪ್ರಕಾರ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಹೋಲಿಕೆ ಮಾಡಿ ನೋಡಿದ್ರಿ ಅಂತಂದ್ರೆ ಖಂಡಿತವಾಗಿಯೂ ನಿಮಗೆ ಪ್ರಶ್ನೆ ಪತ್ರಿಕೆಯ ಗುಣಮಟ್ಟತೆ ಮತ್ತು ಪ್ರಶ್ನೆಗಳ ಗುಣಮಟ್ಟತೆ ಎರಡೂ ಕೂಡ ಗೊತ್ತಾಗುತ್ತೆ. ಸೊ ಅದರ ಜೊತೆಗೆ ನಾವೇನು ಪೆಡಾಗೋಜಿ ಅಂತ ಹೇಳ್ತೀವಿ, ಇಂಗ್ಲಿಷ್ ಪೆಡಾಗೋಜಿಗೆ ಸಂಬಂಧಪಟ್ಟಂತೆ ಮಿನಿಮಮ್ ಒಂದು 7ರಿಂದ 8 ಪ್ರಶ್ನೆಗಳನ್ನು ಆಬ್ವಿಯಸ್ಲಿ ಕೇಳ್ತಾರೆ. ಅದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆಡಿಯೋ ವಿಜುವಲ್ ಏಡ್ಸ್ಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ಈ ಬೈಲಂಗುವಲ್ ಮೆಥಡ್ಗೆ ಸಂಬಂಧಪಟ್ಟಂತೆ ಇರ್ಬೋದು. ELT ಅಂತ ಕರಿತೀವಿ ನಾವು, English language teaching. English language ಅನ್ನು ಭಾರತದಲ್ಲಿ ಒಂದು ದ್ವಿತೀಯ ಭಾಷೆಯನ್ನಾಗಿ ಕಲಿಸೋದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಇಂಗ್ಲಿಷ್ ಭಾಷೆಯನ್ನ ಕಲಿಸುವಂತಹ ಚಾಲೆಂಜಸ್ಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಕೆಲವೊಂದು ಪ್ರಾಕ್ಟಿಕಲ್ ಪ್ರಶ್ನೆಗಳನ್ನ ಈ ಒಂದು ಕಾನ್ಸೆಪ್ಟ್ ಮೇಲೆ ಅಥವಾ ಈ ಒಂದು ಇಂಗ್ಲಿಷ್ ಲ್ಯಾಂಗ್ವೇಜ್ ಮೇಲೆ ಕೇಳುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಆದ್ಮೇಲೆ ಇಲ್ಲಿ ಅಂಕಗಳನ್ನ ಕಳ್ಕೊಳ್ದಿರೋದಕ್ಕೆ ಪ್ರಾಕ್ಟೀಸ್ ತುಂಬಾ ಮುಖ್ಯವಾಗಿ ಬೇಕು. ಸೊ ಇಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಖಂಡಿತವಾಗಿಯೂ ಬಿಡಿಸ್ಬೇಕಾಗತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಿಗಿಂತ ಒಳ್ಳೆ ಗುರು ನಿಮ್ಗೆ ಇನ್ನೊಬ್ರು ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ನಿಮ್ಗೆ ವರ್ಷದಿಂದ ವರ್ಷಕ್ಕೆ ಪ್ರಶ್ನೆ ಪತ್ರಿಕೆ ಚೇಂಜ್ ಆಗಿರುವ ಪ್ಯಾಟರ್ನ್ ಗೊತ್ತಾಗುತ್ತೆ. ಜೊತೆಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಪಿಯರ್ ಆದಂತಹ ಪ್ರಶ್ನೆಗಳ ಕ್ವಾಲಿಟಿ ಎಷ್ಟಿದೆ, ಆಳ ಎಷ್ಟಿದೆ ಅನ್ನುವಂಥದ್ದನ್ನ ಅನಲೈಸ್ ಮಾಡೋದಕ್ಕೂ ಕೂಡ ನಿಮ್ಗೆ ಸಹಾಯಕಾರಿಯಾಗುತ್ತೆ. ಸೊ ನಮ್ಮ Edu Needs Academy ಆ್ಯಪ್ನಲ್ಲಿ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು, ನೋಟ್ಸ್ಗಳು, ಕ್ಲಾಸಸ್ಗಳು, ಟೆಸ್ಟ್ ಸೀರೀಸ್ಗಳು ಪ್ರತಿಯೊಂದು ಅವೈಲೇಬಲ್ ಇದಾವೆ. ಒಂದ್ಸಲ ಡೌನ್ಲೋಡ್ ಮಾಡ್ಕೊಂಡು ನೀವು ಚೆಕ್ಔಟ್ ಮಾಡ್ಕೊಂಡ್ರೆ ನಿಮ್ಗೆ ಅದ್ರ ಬಗ್ಗೆ ಕಂಪ್ಲೀಟ್ ಒಂದು ಐಡಿಯಾ ಕೂಡ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆದ್ಮೇಲೆ ನೀವು ಲ್ಯಾಂಗ್ವೇಜ್ 1 ಇಂಗ್ಲೀಷ್ ಆದರೂ ತಗೊಳ್ಳಿ ಅಥವಾ ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಆದರೂ ತಗೊಳ್ಳಿ, ಇಲ್ಲಿರುವ ಸಿಲೆಬಸ್ ಸೇಮ್ ಇರುತ್ತೆ, ಯಾವುದೇ ಬದಲಾವಣೆಗಳನ್ನು ಸಿಲೆಬಸ್ನಲ್ಲಿ ಮಾಡ್ತಾ ಇಲ್ಲ. ಆದರೆ ನಿಮಗೆ ಪ್ರಶ್ನೆಗಳನ್ನ ಕೇಳುವ ವಿಧಾನ ಏನಿರುತ್ತೆ ಅದು ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾ ಇದೆ. ಲಾಸ್ಟ್ ಇಯರ್ ಒಂದು ವರ್ಡ್ನ ಶಾರ್ಟ್ ಕಟ್ ಅನ್ನ ಕೊಟ್ಟು ಈ ವರ್ಡ್ ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಕೇಳಿದ್ದಾರೆ. ಸೊ ಆ ಥರ ಕೆಲವೊಂದ್ಸಲ ಅದನ್ನ ನಿಮಗೆ ಗ್ರಾಮರ್ ಟಾಪಿಕ್ನ ಮೇಲೆ ಟ್ವಿಸ್ಟ್ ಮಾಡಬಹುದು, ಬಟ್ ಆ ಎಲ್ಲ ಗ್ರಾಮರ್ ಟಾಪಿಕ್ಗಳು ರಿಯಲ್ ಲೈಫ್ ಜೊತೆಗೆ ಕನೆಕ್ಟ್ ಆಗಿರುವಂಥ ಟಾಪಿಕ್ಗಳೇ ಜಾಸ್ತಿ ಇದಾವೆ. ಸೊ ಹಂಗಿದ್ದಾಗ ನಾವಿಲ್ಲಿ ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ನಾನು ನಿಮಗೆ ಟಾಪಿಕ್ ವೈಸ್ ಗ್ರಾಮರ್ನ ಫ್ಲೋ ಚಾರ್ಟ್ ಅನ್ನ ಕೊಡ್ತೀನಿ, ಏನ್ ಕವರ್ ಮಾಡಬೇಕು ಮತ್ತೆ ಪ್ರಾಕ್ಟೀಸ್ ಸೆಷನ್ಗಳನ್ನ ಪ್ರಾಕ್ಟೀಸ್ಗೆ ಪ್ಯಾರಾಗ್ರಾಫ್ಸ್ಗಳನ್ನು ಕೂಡ ಕೊಡ್ತೀನಿ. ಕೆಲವೊಂದಿಷ್ಟು ನಮ್ಮ ಆನ್ಲೈನ್ ಮಾಡೆಲ್ TET ಎಕ್ಸಾಮ್ಗಳನ್ನು ನೀವು ಅಟೆಂಡ್ ಮಾಡಿದರೆ ಬೇರೆ ಬೇರೆ ಥರದ ಪ್ರಶ್ನೆಗಳನ್ನು ನೀವು ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ಕೂಡ ನಿಮ್ಗೆ ಅವಕಾಶ ಸಿಗುತ್ತೆ. And grammar plus pedagogy plus passage, ಈ ಮೂರರ ಮೇಲೆ ನೀವು ಫೋಕಸ್ ಮಾಡಲೇಬೇಕು ಕಂಪಲ್ಸರಿಯಾಗಿ, ಯಾಕಂದರೆ ಇವು ಈಕ್ವಲ್ ಮಾರ್ಕ್ಸನ್ನು ಕ್ಯಾರಿ ಮಾಡ್ತವೆ. ಗ್ರಾಮರ್, ಪೆಡಾಗೋಜಿ ಮತ್ತು ಪ್ಯಾಸೇಜ್ ಇವುಗಳ ಮೇಲೆ ಹೆಚ್ಚು ಫೋಕಸನ್ನು ನೀವು ಮಾಡಿ. ಅದರ ಜೊತೆಗೆ ಈ ಪೆಡಾಗೋಜಿಯ ನೋಟ್ಸನ್ನು ಕೂಡ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ, ಅದನ್ನು ಕೂಡ ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇದೆ ಅನ್ನೋದನ್ನು ಹೇಳ್ತಾ, so English language 2 most probably ನಾವೆಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜ್ 2 ಅನ್ನೇ ತೊಗೊಂಡಿರ್ತೀವಿ, ಲ್ಯಾಂಗ್ವೇಜ್ 1 ಕನ್ನಡ ತೊಗೊಂಡಿರ್ತೀವಿ. ಸೊ ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಇದೆ ಅದನ್ನು ತೊಗೊಂಡು ನಿಮ್ಮ ಅಧ್ಯಯನವನ್ನು ಮಾಡಿ. ಸೊ ಇದಕ್ಕೆ
ರೆಫರೆನ್ಸ್ ಪುಸ್ತಕಗಳ ಬಗ್ಗೆ ಮಾತನಾಡೋದಾದರೆ ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಇಂಗ್ಲೀಷ್ ಗ್ರಾಮರ್ ಇದು 1ರಿಂದ 10ನೇ ತರಗತಿಯ ಕಲಿಕಾ ಮಟ್ಟದ ಕೆಲವೊಂದಿಷ್ಟು ಟಾಪಿಕ್ಗಳನ್ನು ಒಳಗೊಂಡಿರುವಂಥ ಒಂದು ಪತ್ರಿಕೆಯಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು 1ರಿಂದ 10ನೇ ತರಗತಿಯ ಇಂಗ್ಲೀಷ್ ಗ್ರಾಮರನ್ನು ಕವರ್ ಮಾಡಬೇಕಾಗತ್ತೆ, ಪ್ಯಾಸೇಜನ್ನು ಒಳಗೊಂಡಂತೆ ಬೇರೆ ಬೇರೆ ಗ್ರಾಮರ್ ಟಾಪಿಕ್ಸ್ಗಳನ್ನು ಒಳಗೊಂಡಂತೆ. ಸೊ ಇಲ್ಲಿ ನಾನು ನಿಮಗೆ ಬೆಸ್ಟ್ ಎರಡು ರೆಫರೆನ್ಸ್ಗಳನ್ನು ಹೇಳ್ತೀನಿ. ಒಂದು, 1ರಿಂದ 10ನೇ ತರಗತಿಯ ಗ್ರಾಮರ್ ಪುಸ್ತಕ, ಅಂದರೆ ಇಂಗ್ಲೀಷ್ ಪಠ್ಯಪುಸ್ತಕದ ಹಿಂದೆ ಬರುವಂತಹ ಎಲ್ಲ ಗ್ರಾಮರ್ ಟಾಪಿಕ್ಗಳನ್ನು ಕವರ್ ಮಾಡೋದು ಒಂದು ಸೊಲ್ಯೂಷನ್ ಆದರೆ, ಎರಡನೇದು ಯಾವುದಾದ್ರೂ ಒಂದು ಅಥವಾ ಇಬ್ಬರು ಆಥರ್ನ ಪುಸ್ತಕಗಳು ಸಾಕಾಗತ್ತೆ. ಕನ್ನಡದಲ್ಲಿ ನೀವು ಕನ್ನಡದಿಂದ ಇಂಗ್ಲೀಷನ್ನು ಸುಲಭವಾಗಿ ಈಸಿಯಾಗಿ ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು ಅಂದರೆ ಬೇದ್ರೆ ಮಂಜುನಾಥ್ ಅವರ ಪುಸ್ತಕ the best ಪುಸ್ತಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ರೆನ್ ಆ್ಯಂಡ್ ಮಾರ್ಟಿನ್ ಅವರ ಹೈಸ್ಕೂಲ್ ಇಂಗ್ಲೀಷ್ ಗ್ರಾಮರನ್ನು ಕೂಡ ನೀವು ರೆಫರ್ ಮಾಡೋದಕ್ಕೆ ಅವಕಾಶ ಇದೆ. ಸೊ ಪೆಡಾಗೋಜಿಗೆ ಸಂಬಂಧಪಟ್ಟಂತೆ ಸಪ್ರೇಟ್ ನೋಟ್ಸ್ಗಳು ಸಿಗ್ತವೆ, ಅದನ್ನು ಸಪ್ರೇಟಾಗಿ ಓದಿ. ಬಟ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ನೀವು ಬೇದ್ರೆ ಮಂಜುನಾಥ್ ಅಥವಾ ಹೈಸ್ಕೂಲ್ ಇಂಗ್ಲೀಷ್ ಗ್ರಾಮರನ್ನು ಅರಿಹಂತ್ ಪಬ್ಲಿಕೇಶನ್ ಗ್ರಾಮರ್ ಪುಸ್ತಕವನ್ನು ಓದಿದ್ರು ಕೂಡ ಸಾಕಾಗುತ್ತೆ. ಯಾವುದಾದ್ರೂ ಒಂದು ಅಥವಾ ಎರಡು ಪುಸ್ತಕವನ್ನು ಮಾತ್ರ ನೀವು ರೆಫರೆನ್ಸ್ಗೆ ಇಟ್ಕೊಳ್ಳಿ. ಮೋರ್ ಓವರ್ ನೀವು ಸರ್ಕಾರಿ ಪಠ್ಯಪುಸ್ತಕದ ಹಿಂದಿನ ಗ್ರಾಮರ್ ಟಾಪಿಕ್ಸ್ ಮೇಲೆ ಹೆಚ್ಚು ಫೋಕಸನ್ನು ಮಾಡಿ ಅಂತ ಹೇಳ್ತಾ, ಸೊ ಇಷ್ಟು ರೆಫರೆನ್ಸ್ ಪುಸ್ತಕಗಳು ಸಾಕಾಗುತ್ತೆ ನಿಮಗೆ. ಇಲ್ಲಿ ಕೊಟ್ಟಿರುವಂತಹ 15-20 ರೆಫರೆನ್ಸ್ ಪುಸ್ತಕಗಳನ್ನು ನೀವು ರೆಫರ್ ಮಾಡೋದು ಬೇಡ. 6ರಿಂದ 10ನೇ ತರಗತಿಯ ಈ ಲ್ಯಾಂಗ್ವೇಜ್ 1 ಆ್ಯಂಡ್ 2 ಏನು ಹಿಂದಿನ ಗ್ರಾಮರ್ ಕಾನ್ಸೆಪ್ಟ್ಗಳು ಬರ್ತವೆ, ಆ ಒಂದು ಗ್ರಾಮರ್ ಟಾಪಿಕ್ಸನ್ನು ನೀವು ಇಲ್ಲಿ ಕವರ್ ಮಾಡಿದ್ರು ಕೂಡ ಸಾಕಾಗುತ್ತೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಫೌಂಡೇಶನ್ ಬುಕ್ಸ್ ಅಂತ ಏನು ಕರಿತೀವಿ ನಾವು, ಬೇಸಿಕ್ ಬುಕ್ಸು, ಆ ಬೇಸಿಕ್ ಪುಸ್ತಕಗಳನ್ನು ಓದಿ. ಸೊ ಇಲ್ಲಿ ನೀವು NDV Prasad Rao ಅವರ ಪುಸ್ತಕವನ್ನು ಇಂಗ್ಲೀಷ್ ಗ್ರಾಮರ್ದು ಓದ್ತೀರಿ ಅಂದರೆ, ಸೊ ಇಲ್ಲಿ 21ನೇದಿದೆ ನೋಡಿ, English Grammar and Composition, Wren and Martin ಪುಸ್ತಕ ಕೂಡ, ಅದು ಕೂಡ ಉತ್ತಮವಾಗಿರುವಂಥದ್ದು. ಸೊ ಪ್ರಾಕ್ಟಿಕಲ್ ಆಗಿ ನಾವು ಇಂಗ್ಲೀಷ್ ಗ್ರಾಮರನ್ನು ಕಲಿಯೋದಕ್ಕೆ ಏನು ರೆಫರೆನ್ಸ್ ಬೇಕು ಅಂತಹ ಒಂದು ಅಥವಾ ಎರಡು ಬೆಸ್ಟ್ ರೆಫರೆನ್ಸ್ಗಳನ್ನು ಇಟ್ಕೊಂಡು ನಿಮ್ಮ ಅಧ್ಯಯನವನ್ನು ನೀವು ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.